ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಎಳ್ಳನ್ನು ತಿನ್ನಿ ಅಂದರೆ ಸಾಕು, ನಮ್ಮಲ್ಲಿ ಹಲವರು ಅಯ್ಯೋ ಅದು ಉಷ್ಣ ಅಂತಾರೆ. ನಮ್ಮ ದೇಶದಲ್ಲಿ ಎಳ್ಳನ್ನು ಎಣ್ಣೆ ರೂಪದಲ್ಲಿ ಆಹಾರದಲ್ಲಿ ಮತ್ತು ಹೋಮ ಹವನಗಳಿಗೆ ಹಾಗೆ ಔಷಧಿಗಳಲ್ಲೂ ಬಳಸ್ತೀವಿ. ಎಳ್ಳಿನಲ್ಲಿ ಕೊಬ್ಬು, ವಿಟಮಿನ್, ಕಬ್ಬಿಣ, ಕ್ಯಾಲ್ಶಿಯಂ, ಫಾಸ್ಫರಸ್, ಪ್ರೋಟೀನ್, ಜಿಂಕ್ ಹೀಗೆ ಹಲವಾರು ಘಟಕಗಳು ಇದೆ. ಎಳ್ಳಲ್ಲಿರುವ ಕೊಬ್ಬಿನಾಂಶವು ದೇಹದ ರಕ್ತದೊತ್ತಡವನ್ನು ಕಡಿಮೆ ಮಾಡುತ್ತದೆ, ರಕ್ತದಲ್ಲಿನ ಸಕ್ಕರೆಯ ಅಂಶವನ್ನು ಕುಗ್ಗಿಸುತ್ತದೆ ಮತ್ತು ಅಧಿಕ ಬೊಜ್ಜನ್ನು ಕೂಡ ಕಡಿಮೆ ಮಾಡುತ್ತದೆ. ಎಳ್ಳಲ್ಲಿ ಸಾಕಷ್ಟು ನಾರಿನಾಂಶವಿರೋದ್ರಿಂದ ಮಲಬದ್ಧತೆ, ಮೂಲವ್ಯಾಧಿಗಳಂತಹ ಸಮಸ್ಯೆಗಳನ್ನು ದೂರ ಮಾಡುತ್ತದೆ. ಇನ್ನು ಮಕ್ಕಳು ಪ್ರತಿದಿನ ಎರಡು ಎಳ್ಳುಂಡೆ ತಿಂದರೆ ಮೂಳೆ, ಹಲ್ಲು ಚೆನ್ನಾಗಿ ಬೆಳೆಯುತ್ತದೆ ಹಾಗೂ ಏಕಾಗ್ರತೆ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುತ್ತದೆ. ಕೂದಲು ಮತ್ತು ತ್ವಚೆಯ ರಕ್ಷಣೆಗೆ ವಾರಕ್ಕೊಮ್ಮೆಯಾದರೂ ಎಳ್ಳೆಣ್ಣೆ ಸ್ನಾನ ಮಾಡಿದರೆ ಕೂದಲು ಕಪ್ಪಾಗಿ ಚೆನ್ನಾಗಿ ಬೆಳೆಯುತ್ತದೆ ಹಾಗೂ ತ್ವಚೆಯನ್ನು ಕೋಮಲಗೊಳಿಸುತ್ತದೆ. ನಿಮಗೇನಾದರೂ ಹಿಂಡಿ ನೋವು, ಹಿಂಡಿ ಒಡೆದಿದ್ರೆ ರಾತ್ರಿ ಮಲಗುವ ಮುನ್ನ ಎಳ್ಳೆಣ್ಣೆ ಹಚ್ಚಿ ಬಿಸಿನೀರಿಗೆ ಉಪ್ಪು ಸೇರಿಸಿ ಹತ್ತು ನಿಮಿಷ ಅದರಲ್ಲಿ ಪಾದಗಳನ್ನು ಇಡಿ. ಆಮೇಲೆ ಮತ್ತೊಮ್ಮೆ ಎಳ್ಳೆಣ್ಣೆ ಹಚ್ಚಿ ಮಲಗಿ. ಎಳ್ಳೆಣ್ಣೆಯಲ್ಲಿ ವಿಟಮಿನ್ ಇ ಹಾಗೂ ಕೀಟಾಣು ವೈರಾಣು ನಾಶಕ ಗುಣಗಳಿವೆ. ಹಾಗಾಗಿ ಪ್ರತಿದಿನ oilpulling ಮಾಡಿದರೆ ವಸಟಿನಲ್ಲಿ ಆಗುವ ರಕ್ತಸ್ರಾವ, ನೋವು, ಹಲ್ಲು ಉಳುಕಾಗೋದು, ಬಾಯಿ ಹುಣ್ಣಿನಂಥ ಸಮಸ್ಯೆಗಳು ಕೂಡ ವಾಸಿಯಾಗ್ತವೆ. ವೀಕ್ಷಕರೇ, ಇಷ್ಟೆಲ್ಲ ಗುಣಗಳಿರುವ ಎಳ್ಳನ್ನು ಉಷ್ಣ ಅನ್ನದೆ ಇದನ್ನು ಬಳಸಿ ಆರೋಗ್ಯವನ್ನು ಪಡೆಯಿರಿ. ವೀಕ್ಷಕರೇ, ನಿಮಗೇನಾದರೂ ನನ್ನ ಈ ಮಾಹಿತಿ ಇಷ್ಟವಾದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದಗಳು.